ವಿರತಿ ಮಾಡುವ ವರವುದೇನು?
ತನ್ನಾದ ನಿಜ ರೂಪವನ್ನೇ ಮರಗೊಳಿಸಿ ಮೈಸೂರು ರೂಪವನ್ನು ತಪಸ್ಸನ್ನು ಮಾಡುತ್ತಾ ಇದ್ದಾಳೆ.
ಹ್ಮ್.
ಓಹೋ, ಇವಳದ ಬಯಕೆ ಈ ರೀತಿ ಸಾಧುವೇ?
ಓಯ್, ಹೌದು. ಆ ಆ ಆ
ಇದು ಸಮಂಜಸೆ? ಖಂಡಿತ ಅಲ್ಲವೇ ಅಲ್ಲ. ಇದು ಮುನಿಕುಲಕ್ಕೆ
ಮುನಿಕುಲಗೆ ಅಪಮಾನ. ಮುನಿಕುಲಕ್ಕೆ ಅಪಮಾನವಾದುದು ಜನಿಸಲಿನ್ನ ಮೈಷನೆನ್ನುವವರೆಗೆ ಬರುವ.
ಕೂಡಿದ್ದು ಇದು ಮುನಿಕುಲಕ್ಕೆ ಅಪಮಾನ. ನಮ್ಮಂತೆ ಓಳು ಋಷಿಯ ಮಗಳು ಇವಳಾಗಿದ್ದಾಳೆ. ಲೋಕದ ಕಲ್ಯಾಣ ಬಯಸುವ ನಾವಾಗಿದ್ದೇವೆ, ದೇವತೆಗಳನ್ನು ಪೂಜಿಸುವ ನಾವಾಗಿದ್ದೇವೆ. ಒಬ್ಬ ಋಷಿಯ ಮಗಳಾಗಿದ್ದುಕೊಂಡು ದೇವತೆಗಳನ್ನೇ ಸೋಲಿಸುತ್ತಾ ಒಬ್ಬ ಕೆಟ್ಟ ಮಗಳನ್ನು ಪಡೆದು ಈ ಧರಿತ್ರಿಗೆ ಮಾರಕಳಾಗಿ ವರ್ತಿಸಂದಾದರೆ ಇವಳು ಖಂಡಿತವಾಗಿ ಇದು ಅಕ್ಷಮ್ಯ ಅಪರಾಧೇ ಸರಿ. ಇವಳು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಲೇಬೇಕು.
ಹ್ಮ್
ಸರಿ ಸರಿ, ಇವಳಿಗೆ ಶಿಕ್ಷೆ ಬೇರೆ ಯಾವುದಲ್ಲ. ಇವಳು ಇನ್ನು ಮುಂದೆ ಮಾನಸಿಕ ಅನುಭವ ಅನುಭವಿಸಬೇಕು.
ಹ್ಮ್. ಆ
ಎಳೆಗೆ ಮಾಲಿನಿ, ಯಾವ ರೂಪದಿಂದ ತಪಸ್ಸನ್ನು ಮಾಡುತ್ತಾ ಇದೆಯೋ ಅದೇ ರೂಪದಿಂದ ಮಗನಿಂದ ಉದರಲಿ ಹುಟ್ಟಲಿ. ನಾನು ಕೊಟ್ಟ ಶಾಪವನ್ನು ಪರಿಹರಿಸುವರೆ ಆ ದೈವದ ಸಾಧ್ಯವಾಗದೆ ಹೋಗಲಿ. ಛೇ, ಇಷ್ಟೆಲ್ಲ ಆಗುವಾಗ ನನ್ನ ಮನಸ್ಸೇ ಕಲುಷಿತವಾಗಿ ಹೋಯಿತು.
ಛೇ. ಹ್ಮ್. ಮತ್ತೆಂತ?
ಇವಳ ಶಾಪಕ್ಕೆ ಬೇಕಾಗಿ ನನ್ನ ಶಕ್ತಿಯನ್ನೇ ವ್ಯರ್ಥಗೊಳಿಸಿಬಿಟ್ಟೆ.
ಛೇ.
ಮತ್ತೊಮ್ಮೆ ಸಂಪಾದನೆ ಮಾಡಬೇಕು.
ಹೌದೌದು.
ಈ ಸ್ಥಳ ಆಗುವುದಿಲ್ಲ, ಬೇರೆ ಸುಸ್ಥಳ ಆಗಬೇಕು.
ಹ್ಮ್. ಆ.
ಅರಸಿಕೊಂಡು ಮತ್ತೊಂದು ಸ್ಥಳಕ್ಕೆ ಸಾಗಿಸ್ತೇನೆ.
ಏನಿದು ಏನಿದು ಘನದರ ತಪವು ಮಾನಿನಿ ಮಣಿಯನಿ ಬಳಲಿದ ದಿಟವು. ಸಾನುರಾಗದಿ ಬೇಡು ಮನದಿರವಲ್ಲು ನನಿವೆನಂದೈದ ಐತಂದ ಕಮಲಜವು. ಏನಿದು ಏನಿದು ಘನತರ ತಪವು ಮಾನಿನಿ ಮಣಿಯನಿ ಬಳಲಿದೆ ದಿಟವು.
ಏನಿದು?
ಮಗಳೇ ಮಾನಿನಿ,
ಓಂ ನಮೋ ಬ್ರಹ್ಮದೇವಾಯ.
ಹೇಳಮ್ಮ, ಹೇಳು ಹೇಳು.
ಯಾರು?
ನಿನ್ನ ಸ್ವರೂಪ ಮೊದಲಿನ ಹಾಗಾಗಲಿ.
ಹಾ ಹಾ ಹಾ
ಆ ಮುಸುಕು ತೆಗೆ.
ಬ್ರಹ್ಮದೇವ
ನಿನ್ನ ಇಷ್ಟ ಏನೋ ಅದನ್ನು ಅನುಗ್ರಹಿಸುವುದಕ್ಕೆ ಬಂದಿದ್ದೇನೆ, ಕೇಳಿಕೊಳ್ಳಮ್ಮ.
ಕರುಣಿಸುತ್ತೀಯ ತಂದೆ?
ಕರುಣಸಾಗರ ದೇವ ಪರಮೇಶ್ವರಿ ಕೇಳಯ್ಯ, ಕರುಣಸಾಗರ ದೇವ ಪರಮೇಶ್ವರಿ ಕೇಳಯ್ಯ.
ಕೇಳಬೇಕು,
ಹರುಷದಿಂದಲೇ ಮನದಿರವ, ಹರುಷದಿಂದಲೇ ಮನದಿರವ, ಧುರಧೀರನಾಗಿಗ ತರಳನ ಬಯಸಿ, ದುರಧೀರನಾಗಿಗ ತರಳನ ಬಯಸಿ, ನಾವಿರಚಿಸಿದೆನು ಘೋರ ತಪವ, ವಿರಚಿಸಿದೆನು ಘೋರ ತಪವ. ಕರುಣಸಾಗರ ದೇವ
ಜಯ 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 ಜಯ.
ಕೇಳಮ್ಮ.
ಬ್ರಹ್ಮದೇವ, ನಿನಗಾಗಿ ಅದೆಷ್ಟೋ ಕಾಲದಿಂದ ಘನಘೋರವಾದಂತಹ ತಪಸ್ಸನ್ನು ನಾನು ಆಚರಿಸುತ್ತಾ ಇದ್ದೆ.
ಹ್ಮ್ ಹ್ಮ್
ಕೊನೆಗೂ ನನ್ನ ಭಕ್ತಿಗೆ ಮೆಚ್ಚಿ ಮೈದೋರಿದೆಯಲ್ಲ. ನಿನ್ನನ್ನು ತಪಸ್ಸಿನ ಮೂಲಕ ಮೆಚ್ಚಿಸುವಲ್ಲಿ ಪ್ರಬಲವಾದಂತಹ ಉದ್ದೇಶವನ್ನು ತಂದೆಯೇ, ಹೆಣ್ಣಾದವಳ ಜೀವನ ಸಾರ್ಥಕ್ಯವನ್ನು ಹೊಂದುವುದು ಒಬ್ಬ ಯೋಗ್ಯನಾದಂತಹ ಪುರುಷನ ಕೈ ಹಿಡಿದು ಒಂದು 4 ಮಕ್ಕಳನ್ನು ಹೆತ್ತಾಗಲೇ ಅಂತೆ ಅಲ್ವೇ?
ಯಾವುದಮ್ಮ? ಓ ಹ್ಮ್ ಓ
ಅಂತಹ ಮಹದಾಶೆಯನ್ನು ಹೊಂದಿ ನಿನ್ನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿಕೊಂಡೆ.
ಓ
ದೇವಾ ದೇವಾ, ಧುರಧೀರ ಸಮರ್ಥನಾದಂತಹ ಕಂದನೋರ್ವನನ್ನು ನಾನು ಬಯಸಿ ನಿನ್ನನ್ನು ತಪಸ್ಸನ್ನು ಆಚರಿಸಿದೆ. ಕರುಣಿಸುವೆಯಾ ತಂದೆ?
ತಥಾಸ್ತು.
ಸಂತೋಷ ಸಂತೋಷ.
ಆದರೆ ಮಗು, ಮಹಿಷಾಕೃತಿಯನ್ನು ಧರಿಸಿ ತಪೋಮಗ್ನಳಾಗಿದ್ದ ನೀನು ಇಲ್ಲಿರುವಂತಹ ಋಷಿಗಳಿಗೆ ಕಷ್ಟಕಾರಣಳಾಗಿ, ಆದುದರಿಂದಲೇ ಸುಪಾರ್ಶ್ವಕನೆಂಬ ಮಹರ್ಷಿಯೊಬ್ಬ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಹುಟ್ಟಲಿ ಎಂದು ಶಪಿಸಿದ.
ಆ ಅದ್ಯಾಕಾದರೆ? ಆ ಹಾ ಅಯ್ಯಯ್ಯೋ, ಆ ಏನು
ಕೋಣ ಹುಟ್ಟಲಿ ಅಂತ ಬೇರೆ ಏನೂ ಅಲ್ಲ.
ದೇವರೇ, ನಿನ್ನ ಕುರಿತು ಆಚರಿಸಿದಂತಹ ತಪಸ್ಸು ನನ್ನ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ ಸ್ವಾಮಿ.
ಹ್ಮ್ ತಪಸ್ಸು ಶಾಪವಾದ್ದಲ್ಲ, ಅವನಿತ್ತದು ಶಾಪ
ಆದರೆ ನಿನ್ನನ್ನು ಕುರಿತ ತಪಸ್ಸನ್ನು ಆಚರಿಸುವುದಕ್ಕೆ ಪರಿಹಾರ ಇಲ್ಲವೇ?
ಇಲ್ಲವೇ? ರೂಪಾಂತರದಿಂದ ತಪಸ್ಸನ್ನಾಚರಿಸಬೇಕೆಂದು ನಿರ್ಧರಿಸಿದವಳು ನೀನು.
ನಿನಗೆ ಬೇರೆ ಯಾವುದು ಸರಿಯಾಗಿದೆ ಎಂದೆನಿಸಲಿಲ್ಲ. ಮಹಿಷಾಕೃತಿಯೇ ಬೇಕು ಎಂದು ನಿಶ್ಚಯಿಸಿದೆ.
ಹಾ,
ನೀನು ಎಮ್ಮೆಯಾದಾಗ ಕೋಣಗಳಿದ್ದಾವೆ ಎಂಬುದರ ಬಗ್ಗೆ ಕಲ್ಪನೆಯೇ ನಿನಗಿರಲಿಲ್ಲ.
ಅಯ್ಯೋ,
ಆದುದರಿಂದಲೇ ಹೀಗಾಗಿದೆ ಎಂಬುದನ್ನು ಮರೆಯದಿರು. ಮಾನಸಿಕವಾದಂತಹ ಶುದ್ಧತೆ ತಪಸ್ಸಿಗೆ ಫಲವನ್ನು ನೀಡುತ್ತದೆ. ವಿರೋಧಿಗಳ ನಿಗ್ರಹಕ್ಕಾಗಿ ಸಮರ್ಥನಾದ ಪುತ್ರ ಬೇಕು ಎಂದು ಬಯಸಿದಾಕೆ ನೀನು, ನಿನ್ನ ಇಷ್ಟ ಸಿದ್ಧಿಯಾಗ್ತದೆ. ಕೋಣನಾದರೂ ಧುರ ಧೀರನಾಗಿ ಅವನಲ್ಲಿ ಮಹಿಷನ ಮಾಂದ್ಯವಿರುವುದಿಲ್ಲ. ನೆನಪಿಟ್ಟುಕೋ, ಹೋಗು, ನಿನ್ನ ಇಷ್ಟ ಸಿದ್ಧಿಯಾಗ್ತದೆ.
ಆಗಲಿ ಧನ್ಯೋಸ್ಮಿ. ಏನ ಬಯಸಿ ಬಂದ ಏನಾಗಿ ಹೋಯಿತು.
ಆ
ಆದರೂ ಒಂದು ಸಂತೋಷ ಮನಸ್ಸಿಗೆ. ದೇವರು ಹೇಳಿದ್ರಲ್ಲ, ಕೋಣನಾದ್ರೂ ಜಾಣನಾಗುತ್ತಾನೆ.
ಹಾ ಹೌದು, ಅಷ್ಟೇ.
ರೂಪ ಯಾರಿಗೆ ಬೇಕು ಸ್ವಾಮಿ? ನಮಗೆ ಬೇಕಾದದ್ದು ಅಧಿಕಾರ ಅಲ್ಲವೇ?
ಹ್ಮ್ ಹ್ಮ್.
ಹಾಗಾಗಿ ಈ ಸಂತೋಷದ ವಿಚಾರವನ್ನು ಅಮ್ಮನಲ್ಲಿ ಹೇಳುವುದಕ್ಕೆ ಬೇಕಾಗಿ ಹೋಗ್ತಾನೆ ನೋಡೋಣ.
ಕನಕ ಗರ್ಭನ ನಾಮವನ್ನು ಕೊಂಡು ಮಾಲಿನಿ ಘನಗ ರುಚವನೆ ತಾಳಿ ಕ್ಷಣದೊಳ್ಳು ನಿಜ ರೂಪವನ್ನು ತಳೆಯುತ್ತಲೇ ಮನಗೈದೆ ಜನನ್ಯಲಿ.
ಕಾರ್ಯ ಹಣ್ಣಾಯಿತು ಅಂದ್ರೆ ಬ್ರಹ್ಮನ ಕುರಿತು ತಪಸ್ಸನ್ನಾಚರಿಸಿದೆ.
ಅಂದ್ರೆ
ಬ್ರಹ್ಮ ಮೈದೋರಿದ, ನನ್ನ ಆಸೆಯನ್ನು ಅನುಗ್ರಹಿಸಿದ.
ಹೌದೇ, ಸಂತೋಷ ಮಗಳೇ,
ಧುರಧೀರ ಸಮರ್ಥನಾದಂತಹ ಪುತ್ರನನ್ನು ನಾನು ಸಂಪಾದಿಸುತ್ತೇನೆ.
ನಮಗಾಗಬೇಕಾದ್ದು ಅಷ್ಟೇ.
ಆದರೆ ಅಮ್ಮ,
ಆದ್ರೆ ಯಾಕೆ
ಇನ್ನೊಂದು ವಿಚಾರವನ್ನು ಹೇಳುವುದಕ್ಕಿದೆ.
ಯಾಕೆ ಸಂಕೋಚ?
ಅಮ್ಮ, ತಪಸ್ಸನ್ನಾಚರಿಸುವಂತಹ ಹೊತ್ತಿಗೆ ನನ್ನಿಂದ ಒಂದು ಸಣ್ಣ ಅಪರಾಧವಾಗಿ ಹೋಯಿತು.
ಪರಿಣಾಮ?
ಪರಿಣಾಮ, ನನ್ನ ಉದರದಲ್ಲಿ ಕೋಣನಾಕೃತಿಯನ್ನು ಹೊಂದಿದಂತಹ ಮಗನೇ ಹುಟ್ಟುತ್ತಾನೆ.
ಶಿವನೇ, ನಿನ್ನ ಹೊಟ್ಟೆಯಲ್ಲಿ ಕೋಣ ಹುಟ್ಟುವುದೇ?
ಹೌದು
ನಿನ್ನ ಹೊಟ್ಟೆಯಲ್ಲಿ ಕೋಣ ಹುಟ್ಟುವುದೇ?
ಅಮ್ಮ, ದುಃಖಿಸಬೇಡ ಅಮ್ಮ. ನೀನು ಹೇಗೆ ಪರಿತಪಿಸುತ್ತಾ ಇದ್ದೀಯೋ ಅದೇ ರೀತಿ ನಾನು ಬ್ರಹ್ಮನ ಮುಂದೆ ಹೀಗೆ ದುಃಖ ಮಾಡಿದೆ.
ಅದಕ್ಕೆ ಏನು?
ಆಗ ಬ್ರಹ್ಮದೇವ ಹೇಳಿದ್ದೇನು ಗೊತ್ತೇ? ದುಃಖಿಸಬೇಡ ಮಗಳೇ, ಕೋಣನಾದರೆ ಏನಂತೆ, ಜಾಣನಾಗುತ್ತಾನೆ, ಮೂರು ಲೋಕವನ್ನು ಗೆಲ್ಲುವಂತಹ ಶೂರನಾಗುತ್ತಾನೆ, ಧುರಧೀರ ಸಮರ್ಥನಾಗುತ್ತಾನೆ. ಅಮ್ಮ, ಇದಕ್ಕಿಂತ ಮಿಗಿಲಾದದ್ದು ನಮಗೆ ಇನ್ಯಾವುದು ಬೇಕು ಹೇಳು?
ಮಾಲಿನಿ, ಕೋಣ ಹುಟ್ಟುತ್ತಾನೆ ಎಂದಾಡಿದಾಗ ಒಮ್ಮೆ ನಾನು ದಿಗಿಲುಗೊಂಡು ಬಿಟ್ಟೆ.
ಆ ಆ
ಬಹುಕಾಲದ ನಮ್ಮ ಪರಿಶ್ರಮ ದೇವಲೋಕ ವಶ ಆಗಬೇಕು, ಹಿರಿತನದ ಅಧಿಕಾರವನ್ನು ನಾವು ಪಡೆದುಕೊಳ್ಳಬೇಕೆನ್ನುವ ಉದ್ದೇಶದಿಂದ ಪ್ರಯತ್ನಪಟ್ಟು ಈ ರೀತಿ ಕಾರ್ಯ ಕೇಳಿದದ್ದು ನಾವು.
ಅಲ್ವೇ? ಹ್ಮ್ ಆ ಆ
ಆಗ್ಲಿ, ಹುಟ್ಟುವ ಆಕಾರದ ಯಾವ ಆಕಾರದವನೇ ಆಗ್ಲಿ, ಉದ್ದೇಶ ಆತನಿಂದ ಕೈಗೂಡ್ತದೆ.
ಹ್ಮ್ ಈಡೇರುತ್ತದಲ್ವೇ?
ಸಂತೋಷ ತಾನೇ? ವಿಶ್ರಾಂತಿ ಪಡೆ ಮಗಳೇ, ಮುಂದಿನ ಬಗ್ಗೆ ನಾನು ಯೋಚಿಸ್ತೇನೆ.
ಹೌದಮ್ಮ, ಸಂತೋಷ್.
ಹೋಗಮ್ಮ, ಹೋಗು.
ಸರಿ ಸರಿ, ಮದುವೆ ಆಗದೆ ಮಗ ಹುಟ್ಟುವುದಾದ್ರೂ ಎಂತು, ಮಗಳಿಗಾದಷ್ಟು ಬೇಗ ನಾನು ಮದುವೆ ಮಾಡಿಸುವುದು ಯೋಗ್ಯ ಅಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಹಾಗೆಂದು ಯೋಗ್ಯ ವರ ಬೇಡವೇ? ಯಾರಾದೀತೆಂದು ಯೋಚಿಸಿದಾಗ ಪಕ್ಕನೆ ನೆನಪಾಯಿತು, ಮಧುವನದಲ್ಲಿ ವಿದ್ಯುನ್ಮಾಲಿ ಎನ್ನುವ ಇದ್ದಾನೆ ಎನ್ನುವುದು. ಪ್ರಬಲ ವಿಕ್ರಮಿಯಾಗಿ ವಿಧಿಯ ಅನುಗ್ರಹದಿಂದ ವರ್ತಮಾನ ಕಾಲದಲ್ಲಿ ಮೆರೆಯುತ್ತಿದ್ದಂಥ ಈತನೇ ನನ್ನ ಮಗಳಿಗೆ ಸಮರ್ಥ ವರನೆಂದು ತೀರ್ಮಾನಿಸಿದ ಮೇಲೆ ಪತ್ರ ಬರೆದು ದೂತವನ್ನು ಕಳಿಸ್ತೇನೆ. ಮದುವೆ ಆಗುವ ಮನಸ್ಸಿದ್ರೆ ಬಂದಾನಲ್ವೇ, ನೋಡಿಕೊಳ್ಳೋಣ ನೋಡಿಕೊಳ್ಳೋಣ.
ಪರಾಕ್ರಮ ಕಟ್ಟಿರುವ ಇರುವಂತಹ ಸ್ಥಳ
ಬಲ್ಲರೇನಯ್ಯ, ಮಧುವನಕ್ಕೆ ಯಾರೆಂದು ಕೇಳಿದ್ದೀರಿ?
ವಿದ್ಯುನ್ಮಾಲಿಯರ ಸಂಧಿಗಳು ಹೊರಟು ಬಂದ ಕಾರ್ಯ.
ಸರಿ, ಬಹಳಷ್ಟು ಇದೆ.
ಕಾಲಕೇಯರ ಕುಲಜ ವಿದ್ಯುನ್ಮಾಲಿಯ ಪಾತಾಳ ಲೋಕದಿ ಕಾಲಕೇಯರ ಕುಲಜ ವಿದ್ಯುನ್ಮಾಲಿಯ ಪಾತಾಳ ಲೋಕದಿ ಕುಳರಿದೊಡಗೂಡಿ ಬೆರೆದನು ಓಲಗದಲ್ಲಿ, ಕುಳರಿಂದೊಡಗೂಡಿ ಬೆರೆದನು ಓಲಗದಲ್ಲಿ. ಕಾಲಕೇಯರ ಕುಲಜ ವಿದ್ಯುನ್ಮಾಲಿಯ ಪಾತಾಳ ಲೋಕದಿ.
ಶಂಕರ ರಕ್ಷಿಸು, ಪ್ರಭಾ ರಕ್ಷಿಸು, ಕಾಲಕೇಯರ ಕುಲಜನೋದ ವಿದ್ಯುನ್ಮಾಲಿಗೆ ಜಯವಾಗಲಿ ಎಂಬ ಉದ್ಘೋಷ ಮಧುವನದ ಸಿಂಹವಿಷ್ಟರವನ್ನು ಏರುವ ಕಾಲದಲ್ಲಿ ಸಭಾ ಸಕಲರಿಂದಲೂ ಕೇಳಿ ಬರುತ್ತಾ ಇದೆ. ಇಂತಹ ಉದ್ಘೋಷ ಕೇಳಿದಾಗಲೇ ನಾನು ಮಾಡಿದ ಸಾಧನೆಗೆ ಸಿಕ್ಕ ಸತ್ಫಲ ಇದು ಎನ್ನುವ ಹೆಮ್ಮೆ ನನಗಾಗುತ್ತಾ ಉಂಟು. ಒಂದು ಕಾಲದಲ್ಲಿ ಎಲ್ಲೆಲ್ಲ ಇದ್ದಂತಹ ಸುರರು ಅವರನ್ನೆಲ್ಲ ಒಂದುಗೂಡಿಸಿಕೊಳ್ಳುವ ದ್ವಾರ ಶೋಣಿತಾಪುರಕ್ಕೆ ಪ್ರತಿಯಾಗಿ ಇನ್ನೊಂದು ದಾನವ ಸಾಮ್ರಾಜ್ಯದ ಸ್ಥಾಪನೆಯಾಗಬೇಕು ಎಂಬ ನಿರ್ಧಾರದಿಂದಲೇ ಕಟ್ಟಿದಂತಹ ಈ ಮಧುವನ ಇದನ್ನೇ ಆಳುತ್ತಾ ಇದ್ದೇನೆ. ಸಂತೃಪ್ತಿ ಉಂಟು ನಮಗೆ.
ಹೌದು.
ಪೌಲೋಮರು ಒಂದು ಕಡೆ, ಮತ್ತೊಂದು ಕಡೆ ಕಾಲಕೇಯರು, ಬೇರೆಯೇ ಪಂಗಡಾಸುರ ವರ್ಗದಲ್ಲಿ ಸಕಲರು ನೆರೆದಿದ್ದಾರೆ. ಯಾರದು? ನಿಲ್ಲು. ಬಾಯಿ. ಏನು ಇದು? ರಾಜಬೀದಿ ಅಂತ ಭಾವಿಸಿದ್ದೀಯಾ?
ಸಮಸ್ಯೆಯಲ್ಲಿದ್ದೇನೆ, ಆಮೇಲೆ ಮಾತಾಡ್ತೇನೆ.
ನಿಲ್ಲು. ಬಾಯಲ್ಲಿ. ನಿನ್ನ ಸಮಸ್ಯೆ ಏನು? ನಿನ್ನ ಅಪ್ಪನ ಜಾಗ ಇದು ಅಂತ ಭಾವಿಸಿದ್ದೀಯಾ?
ಜಾಗ ಯಾರ್ದು ಎನ್ನುವ ಸಮಸ್ಯೆ ನಮಗಿಲ್ಲ, ನಾವು ಬಂದ ಮೇಲೆ ನಮ್ಮದೇ.
ಪಾಪಿ ಮಗನೇ, ಹೌದೇನೋ?
ಓ,
ಎಲ್ಲಿಗೆ ಬಂದದ್ದು ನೀನು?
ನಾನು ಬಹಳ ಸಮಸ್ಯೆಯಲ್ಲಿದ್ದೇನೆ ಸ್ವಾಮಿ, ನೀವು ಸುಮ್ಮನೆ ನನ್ನ ತಲೆ ತಿನ್ಬೇಡಿ.
ಏನು ನಿನ್ನ ಹೆಂಡತಿ
ಮೊದಲೇ ನನಗೆ ಎರಡೆರಡು
ಮಕ್ಕಳು ಸತ್ತು ಹೋದ್ರ?
ಇಲ್ಲ, ಎರಡೆರಡು ಮೂರು ಮೂರು ಕಡೆಗೆ ಹೋಗಲಿಕ್ಕುಂಟು ನನಗೆ.
ಮತ್ತೆ ಯಾಕೆ ಸಮಸ್ಯೆ?
ನನ್ನ ಸಮಸ್ಯೆಯೇ ಸಾವಿರ ಉಂಟು. ನೀವು ಯಾಕೆ ತಲೆ ತಿಂತೀರಿ ನಂದು?
ನೀನು ಇದ್ದವರ ತಲೆ ಕೆಡಿಸ್ಲಿಕ್ಕೆ ಎಲ್ಲೆಲ್ಲಿ ಹೋಗುವುದು ಯಾಕೆ?
ಹಾಗಲ್ಲ,
ನೀನು ಎಲ್ಲೆಲ್ಲಿ ಹೋಗುವುದು? ಇಲ್ಲಿ ಬಂದು ಸಮಯಕ್ಕೆ ಸರಿ ಮುಗಿಸುವುದಕ್ಕಿಲ್ಲ, ಇಷ್ಟೆಷ್ಟು ಉದ್ದ ಉದ್ದ ಮಾಡುವುದು.
ಸಮಸ್ಯೆಯಲ್ಲಿದ್ದೇನೆ ನಾನು.
ಏನು?
ನನಗೊಬ್ಬ ವ್ಯಕ್ತಿಯನ್ನು ನೋಡ್ಲಿಕ್ಕುಂಟು.
ಯಾರವ?
ಇದು ಪಾಟಾಳಿಗಳ ಲೋಕ. ಹೌದಾ?
ಪಾಟಾಳಿ ನಿನ್ನ ಅಪ್ಪ. ಪಾತಾಳ ಲೋಕ.
ಅದರಲ್ಲಿ ಮುದ್ದಣ್ಣ ಅಂತ ಹೇಳಿದ್ರೆ ಇಲ್ಲಿ ಅಲ್ವಾ?
ಮುದ್ದಣ್ಣ ಅದು ಸಂಬಂಧಿಕನ ನಿನ್ನದು.
ಮುದ್ದಣ್ಣ ಮುದ್ದಣ್ಣ ಈ ಊರಿಗೆ ಹೆಸರು
ವಿದ್ಯುನ್ಮಾಲಿ.
ಹೌದಾ?
ಆ ಮಧುವನ.
ಆ ಮಧುವನ. ಮಧುವನದಲ್ಲಿ ವಿದ್ಯುನ್ಮಾಲಿ ಎನ್ನುವವರನ್ನು ನೋಡ್ಲಿಕ್ಕುಂಟು, ಅವರಲ್ಲಿ ಮಾತಾಡ್ಲಿಕ್ಕುಂಟು. ಅವರಲ್ಲಿ ಮಾತಾಡ್ತೇನೆ, ಆಮೇಲೆ ನಿಮ್ಮ ಮೇಲೆ ನಿಮ್ಮ ಜೊತೆಯಲ್ಲಿ ಬಂದು ಮಾತಾಡ್ತೇನೆ. ನನಗೆ
ನಿಲ್ಲು. ನೀನು ನೋಡಿದ್ದೀಯ ವಿದ್ಯುನ್ಮಾಲಿಯನ್ನು?
ನಾನು
ನೋಡದೆ ಮತ್ತೆ ಮಾತಾಡುವುದೇನು ನೀನು?
ಅಲ್ಲ, ನನಗೆ ನೋಡ್ಲಿಲ್ಲ, ಆದ್ರೆ ನೋಡ್ಬೇಕು ಅಂತ ಮನಸ್ಸುಂಟು ಅವರನ್ನು.
ನೀನು ಯಾರನ್ನು ತೋರಿಸ್ತೀಯೋ? ತೋರಿಸಿದ್ರು ಒಪ್ಪುತ್ತೀಯಾ?
ಆದ್ರೆ ಮುಖಭಾವ ವಿದ್ಯುನ್ಮಾಲಿ ಹಾಗಿದ್ರೆ ಅಡ್ಡಿಲ್ಲ, ಒಪ್ಪಿಕೊಳ್ಬಹುದು. ಮತ್ತೆ
ಅವರು ಯಾರು?
ಅವರಲ್ಲ.
ಅವರು ವಿದ್ಯುನ್ಮಾಲಿ ಅಲ್ಲ,
ನಿನ್ನ ಸಂತಾನ ಅಲ್ಲ.
ಅವರು ವಿದ್ಯುನ್ಮಾಲಿ.
ಇವರು ಯಾರು?
ಯಾರು ಮಾರ್ರೆ ನೀನು? ಅವರು ವಿದ್ಯುನ್ಮಾಲಿ ಅಲ್ಲ.
ನಾನು ಯಾರು?
ಒಂದು ಲಕ್ಷಣ ಉಂಟು ಮುಖದಲ್ಲಿ.
ನೀನು ಜ್ಯೋತಿಷ್ಯರ ಮಗನ
ಅಲ್ಲ, ಆದ್ರೆ ಒಂದು ಮುಖದಲ್ಲಿ ಒಂದು ರಾಜಕಳೆ, ಒಂದು ಗಂಭೀರತೆ ಕಾಣಿಸ್ತಾ ಉಂಟು.
ನೀನು ಹುಡುಕಿಕೊಂಡು ಬಂದ ವೀರ ವಿದ್ಯುನ್ಮಾಲಿ ನಾನೇ.
ನೀವೇಯ ದೇವ್ರೇ, ನೀವಂತ ಗೊತ್ತಿರ್ಲಿಲ್ಲಪ್ಪ. ಅಯ್ಯ ಪಾಪ, ಅಯ್ಯಪ್ಪ
ಪಾಪಿ ಮಗ,
ನೀವು ವಿದ್ಯುನ್ಮಾಲಿ ಅಂತ ಗೊತ್ತಿರಲಿಲ್ಲ.
ಏನು ಹೋದ ಹೋದಲ್ಲಿ ಸಂಸಾರ ಮಾಡ್ಲಿಕ್ಕೆ ನಿನ್ನ ಜಾತಿಯ ನಾನು? ನನಗೆ ನಿನ್ನಷ್ಟು ದೊಡ್ಡ ಮಗ ಇರ್ಲಿಕ್ಕೆ ನನಗೆ ಮದುವೆ ಆಗಬೇಕಲ್ಲ, ನನ್ನನ್ನು ಯಾಕೆ ಅಪ್ಪ ಅಂತ ಕರೆಯುತ್ತಿ?
ಹಾಗಲ್ಲ, ನೀವು ವಿದ್ಯುನ್ಮಾಲಿ ಅಂತ ಗೊತ್ತಿರಲಿಲ್ಲ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ದೊಡ್ಡಕ್ಕೆ ತುಳಿದೆ ಗೊತ್ತಾಯ್ತಲ್ಲ, ಕ್ಷಮಿಸಿದ್ದೇನೆ.
ಅದೇ ತಿಳಿದವರು ಹೇಳಿದ್ದಾರಲ್ಲ, ತಿಳಿದು ಮಾಡಿದ್ದು ಪೆರ್ಮುದೆ, ತಿಳಿಯದೆ ಮಾಡಿದ್ದು ಪೆರ್ವಾಯಿ.
ಅದು ಇಬ್ಬರು ನಿನ್ನ ಸಂಬಂಧದವರ.
ಅಲ್ಲೊಂದು ದೊಡ್ಡವರು ಹೇಳ್ತಾರಲ್ಲ ಮಾತು,
ತಿಳಿಯದೆ ಮಾಡಿದ್ದು ಪ್ರಮಾದ,
ಅದೇ ಪೆರ್ಮುದೆ, ತಿಳಿದು ಮಾಡಿದ್ದು ಪೆರುವಾಯಿ,
ತಿಳಿದು ಮಾಡಿದರೆ ತಪ್ಪು.
ತಪ್ಪು, ಅದೇ ಹಾಗಾಗಿ ಹೋಯಿತು. ದೊರೆಗಳೇ, ನೀವೇ ವಿದ್ಯುನ್ಮಾಲಿ ಅಲ್ವಾ?
ಸತ್ಯ.
ನಿಮ್ಮಲ್ಲೇ ಮಾತಾಡ್ಲಿಕ್ಕುಂಟು.
ಭಿನ್ನಭಾವ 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 ಪರಾಕುಜಿಯ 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 ದೊರರಾಯಲಾಲಿ ಭಿನ್ನಭಾವ. ಪಾದಾಳ ನಿವತಿ ವಿದ್ಯುನ್ಮಾಲಿಯಾಗಾದರ ಬಂದುದು ಆದಿತಿಯೋ ದ್ವಿತೀಯ ಸುಕುಮಾರಿ ಮಾಲಿನಿ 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 ಎಂಬಳ ಸುಮಾರಿಗೆ ದೊರರಾಯ ಲಾಲಿ ಸೈತನ್ಯ ಭಾವ.
ಇವತ್ತಿಗಿಷ್ಟು ಸಾಕು ಅಂತ ಅನ್ನಿಸಿದೆ.
ಇನ್ನತ್ತಿಲ್ಲಿ ದರ್ಶನ ಸೇವೆಯ
ಖಂಡಿತ ಅಲ್ಲ.
ಬಾ ಮುಂದೆ.
ಏನಾಯಿತು
ದೊರೆಗಳೇ? ನಿಮ್ಮನ್ನು ನೋಡಿದ ಸಂತೋಷದಲ್ಲಿ ನನಗೇನು ಮಾಡಬೇಕು ಅಂತ ತಿಳಿಯಲಿಲ್ಲ. ಆದ್ರೆ ನಿಮ್ಮನ್ನು ನೋಡುವಾಗ ನನಗೆ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಯಿತು.
ಏನಾಯಿತು?
ಹೀಗೆ ಮಾಡಿದ್ರೆ ನಿಮ್ಗೆ ಸಮಾಧಾನ ಆಗ್ತದೆ.
ಇಲ್ಲಿ ಬಾ, ಓ ಅಲ್ಲಿ ಹೋಗು, ಕಷಾಯ ಸಿಗುತ್ತದೆ, ಸ್ವಲ್ಪ ತಕ್ಕೋ.
ಎಲ್ಲುಂಟು?
ಗುಣಾಗಿ
ಎಲ್ಲುಂಟು ಕಷಾಯ? ಎಲ್ಲುಂಟು?
ಬೇಕಾ ನಿನಗೆ?
ಇದ್ರಡ್ಡಿಲ್ಲ, ಸುಧಾರಿಸುವ.
ಅಲ್ಲ,
ಯಾವ ವಿಷಯ?
ದೊರೆಗಳೇ, ನಾನು ಇಲ್ಲಿಂದ ಬಂದವಲ್ಲ.
ಮತ್ತೆ ಅಲ್ಲಿಂದ ಬಂದೆ?
ನಾ ಮ್ಯಾಲಿಂದ ಬಂದೆ.
ಎಲ್ಲಿಂದ ಈಗ ಬಂದೆ?
ಮೇಲಿಂದ.
ಮೇಲಿಂದ ಅಂದ್ರೆ ಈ ಯಮನಲ್ಲಿಂದ. ಮತ್ತೆ
ಅಲ್ಲಿಗಂತೂ ಸದ್ಯಕ್ಕೆ ನಮಗೆ ಪ್ರವೇಶ ಇಲ್ಲ.
ಹೌದಾ?
ಯಾಕೆಂತ ಕೇಳ್ತೀರಾ?
ಯಾಕೆ?
ತಗೊಂಡದ್ದು ಹೆಚ್ಚಾಗಿದೆ, ಸಂದಾಯ ಆಗದೆ ಸಾಯ್ಲಿಕ್ಕೆ ಗೊತ್ತಿಲ್ಲ.
ಒಳ್ಳೆಯದು, ನಿನ್ನಗೆ ಸಂದಾಯ ನಾನು ಮಾಡಿಸ್ತೇನೆ.
ಹೌದಾ? ಮೇಲಿಂದ ಬಂದವ ಅಂತ ಹೇಳಿದ್ರೆ ನಾಕಲೋಕದಿಂದ ಬಂದವ ಖಂಡಿತವಾಗಿಯೂ ಅಲ್ಲ.
ಮತ್ತೆ
ಅಷ್ಟು ಮೇಲೆ ಹೋಗಬೇಡಿ. ಹಾಗಂತ ಕೆಳಗಿಂದಲೇ ನಾ ಬಂದವ.
ಕೆಳಗಿಂದ ಅಂದ್ರೆ ಎಲ್ಲಿಂದ?
ಕೆಳಗಿಂದ ಅಂದ್ರೆ ಇರುವುದು ಪಾತಾಳ. ಪಾತಾಳದಲ್ಲಿ ನಾ ಇದ್ದವ ಅಲ್ಲ.
ಮತ್ತೆ ಭೂತಳದವನೇ?
ಈಗ ನನಗೆ ಸಮಸ್ಯೆ ಆದದ್ದು ಅದೇ.
ಯಾವುದು?
ಕೆಳಗಿಂದ ಬಂದಿದ್ದೇನೆ, ಮೇಲೆ ಮುಟ್ಲಿಲ್ಲ, ಮಧ್ಯದಲ್ಲಿ ನೇತಾಡ್ತಾ ಇದ್ದೇನೆ.
ಏನೋ ಬಹುದೊಡ್ಡ ಅಪರಾಧ ಮಾಡಿದ್ದಿ.
ಖಂಡಿತವಾಗಿಯೂ ಹಾಗಲ್ಲ. ನಾ ಬಂದದ್ದೆಲ್ಲಿಂದ?
ಎಲ್ಲಿಂದ?
ಬ್ಲಾಕ್ನಿಂದ.
ಎಲ್ಲಿಂದ?
ಬ್ಲಾಕ್.
ನನಗೆ ಗೊತ್ತಾಗಲಿಲ್ಲ ಪುಣ್ಯ.
ಬ್ಲಾಕ್.
ಎಲ್ಲಿಂದ?
ಭೂಲೋಕ.
ಅದೇ ಕೇಳಿದ್ದು ನಾನು, ಭೂಲೋಕ.
ಭೂಲೋಕದಲ್ಲಿ ಎಲ್ಲಿಂದ ಅಂತ ಗೊತ್ತಾಯ್ತಾ?
ಎಲ್ಲಿಂದ?
ಶೋಣಿತಾಪುರ.
ಶೋಣಿತಾಪುರ.
ಶೋಣಿತಾಪುರದಲ್ಲಿ ಎಲ್ಲಿಂದ ಅಂತ ಗೊತ್ತಾಯ್ತಾ?
ನಮ್ಮ ಹಿರಿಯರ ಮನೆ.
ನಿಮ್ಮ ಅದೇ, ನಾನು ಹಿರಿಯ, ನಿಮ್ಮ ಅದೇ ನಿಮ್ಮ ಮನೆಯಿಂದ, ನಿಮ್ಮ ಹಿರಿಯವರ ಮನೆಯಿಂದ ಬಂದ.
ನಿನ್ನಪ್ಪ ಹಿರಿಯ ಪಾಪಿ
ಹೌದು, ಅಲ್ಲಿ ದಿತಿದೇವಿಯವರ ಅರಮನೆ.
ನಿಜ.
ಹೌದು, ಅಲ್ಲಿಂದ ನಾ ಬಂದವ.
ದ್ಯುತಿದೇವಿಯವರ ಅರಮನೆಯಿಂದ ಬಂದವ.
ಮತ್ತೆ
ಅಲ್ಲಿ ನಿನಗೇನು ಕೆಲಸ?
ಕೆಲಸ, ನಾವು
ಕೆಲಸ ಯಾವುದಿಲ್ಲ.
ಕೆಲಸದ ವಿಷಯದಲ್ಲಿ ನಾವಿಲ್ಲ.
ನೀನು ಕೆಲಸದವಲ್ಲ,
ತಲೆಯಿಂದ ಕಾಲಿನವರೆಗೆ ನಾವು ಎಲ್ಲದಕ್ಕೂ ಆಗ್ತದೆ.
ಅದು ನಿನ್ನನ್ನು ನೋಡುವಾಗ ಗೊತ್ತಾಗುತ್ತದೆ. ಈ ತಲೆಯಿಂದ ಕಾಲಿನವರೆಗೆ ಆಗುವವರು ಯಾವುದಕ್ಕೂ ಆಗದವರು.
ಹಾಗಂತ ನಾ ಕೆಲಸದವಲ್ಲ, ಪುರ್ಸೊತ್ತಿಲ್ಲ.
ಮತ್ತೆ ಒಳ್ಳೆ ಅಲ್ಲ, ಕೆಲಸ ಮಾಡಿ ಜೀವನ ಅಲ್ಲ, ಭಿಕಾರಿ.
ಮತ್ತೆ ಕೆಲಸದವಲ್ಲ, ಪುರ್ಸೊತ್ತಿಲ್ಲ. ಪ್ರಭುಗಳೇ, ಆ ಅರಮನೆಯಲ್ಲಿ ನಿಷ್ಠಾವಂತ ಸೇವಕ ನಾನು. ಇವತ್ತಿನ ದಿವಸದವರು ನಿಮ್ಮ ದಿತಿದೇವಿಯವರು ನನ್ನನ್ನು ಕರೆದು ಹೇಳಿದ್ರು, ದೂತ, ನನ್ನ ಮಗಳಿಗೆ ಪ್ರಾಯ ಬಂದಿದೆ, ನೀವು ಊರು ಬಿಡಬೇಕು ಅಂದ್ರಪ್ಪ.
ಏನಂದ್ರು? ನೋಡುವಾಗ ಗೊತ್ತಾಗುತ್ತದೆ ನಿನಗೆ ಹೊತ್ತಿಲ್ಲ, ಎಂತದ್ದು ನಿನಗೆ ಕಾಲಾವಕಾಶ ಇಲ್ಲ ಅಲ್ವಾ?
ಏನೋ ಉಪದ್ರ ಉಂಟು.
ಅವರು ಕೈ ಬಿಟ್ಟರು ತೊಂದರೆ ಇಲ್ಲ, ನೀವು ಕೈ ಬಿಡಬಾರ್ದು ಆಯ್ತಾ?
ಪಾಪಿ ಅಲ್ಲಿ ಏನೋ ಮಾಡಿದ್ದಿ
ಯಾಕೆ
ಬರುವ ವರ್ಷಕ್ಕಾದ್ರೂ ಸಿಗ್ತೀರಲ್ಲ ನೋಡಿಕೊಂಡೆ.
ನೀನು? ಹೀಗೆ ಏನಾದ್ರೂ ಬೇಡದ್ದು ಮಾಡಿದ್ದಲ್ಲ, ಬೇರೆ ಏನಾದ್ರು?
ಖಂಡಿತವಾಗಿಯೂ ಹಾಗಲ್ಲ ದೊರೆಗಳೇ.
ಮತ್ತೆ
ಅವರು ಹೇಳಿದ್ರೆ ಅರ್ಥ ಏನು ಅಂತ ನನಗೆ ಆಮೇಲೆ ಗೊತ್ತಾದದ್ದು.
ಏನು
ದೂತ, ನನ್ನ ಮಗಳಿಗೆ ಪ್ರಾಯ ಬಂದಿದೆ, ನೀನು ಊರು ಬಿಡಬೇಕು ಎನ್ನುವುದರ ಉದ್ದೇಶ ಏನು?
ಏನು?
ನನ್ನ ಮಗಳಿಗೆ ಸರಿಯಾದ ಹುಡುಗನನ್ನು ಹುಡುಕಬೇಕು.
ಒಳ್ಳೆಯ ವಿಷಯ, ಒಳ್ಳೆ ಆ ಕೆಲಸ ಮಾಡಬೇಕು.
ಅಲ್ಲಿ ಅಲ್ಲಿ
ಒಂದು ಹೆಣ್ಣಿಗೆ ಮದುವೆ ಮಾಡಿಸಿದೆಯಾ ನಿನಗೆ 100 ಮಕ್ಕಳಾಗುವ ಯೋಗ.
ನನಗೆ 100 ಮಕ್ಕಳು ಬೇಡ, ನನ್ನ ಅಪ್ಪನಿಗೆ ನಾನೊಬ್ಬ ಹುಟ್ಟಿದ್ ಸಾಕು ಅಂತ ಅಪ್ಪನಿಗೆ ಅನ್ನಿಸ್ತಾ ಉಂಟು. ಇನ್ನು ನನಗೆ 100 ಹುಟ್ಟಿದ್ರೆ ನಾ ಎಂತ ಸಾಯುವುದು?
ಬಿಡು.
ಬಿಟ್ಟೆ ದೊರೆಗಳೇ. ಹಾಗೆ ಅಲ್ಲಿ ಈ ಬಗ್ಗೆ ಮಾತಾಡ್ತಾ ಇರುವಾಗ ನಿಮ್ಮ ವಿಷಯ ಅಲ್ಲಿಗೆ ಬಂತು.
ನನ್ನ ವಿಷಯ ನಾವೆಲ್ಲ ಹಾಗೆಯೋ ನೋಡಿದ ಹಾಗೋ ನಾವು ಈ ಪೀಠ ಏರಿದ್ದೇ ತಡ.
ನಿಮ್ಮ ಹೌದು. ಛೇ, ತೆಂಗಿನಕಾಯಿ ಹಿಡ್ಕೊಂಡಾದ್ರೂ ಹೋದ್ರು ಹೋದ್ರಿ ನೀವು.
ಎಲ್ಲಿ ಎಲ್ಲಿಗೋ
ಅಲ್ಲ, ಪೌರೋಹಿತ್ಯಕ್ಕೂ ಹೋದ್ರು ಹೋದ್ರೆ ಅಷ್ಟು ಯೋಗ್ಯತೆ ನಿಮಗುಂಟು.
ಕಳಿಸುತ್ತೇನೆ.
ಮತ್ತೆ ದೊರೆಗಳೇ, ಹಾಗಿರುವಾಗ ನಿಮ್ಮ ವಿಷಯ ಬಂತ ಹೌದಾ? ಇದು ನೀವು ಏನು ಮದುವೆ ಆಗ್ಲಿಲ್ಲ ಏನು ಇಲ್ಲಿ?
ಮದುವೆ ಕೂಡಿ ಬರಬೇಕು.
ನೋಡಿ,
ಕಾಲ, ಸಂದರ್ಭ, ಸಮಯ ಮತ್ತೆ ಹಣೆ ಬರಹ.
ನಿಮಗೀಗ ಕಾಲ
ಎದುರಿಂದ ಹಾಕಿದ್ರೆ ಹಿಂದಿನಿಂದ ತೆಗೆಯುತ್ತೇನೆ. ನಿನ್ನ ಮುಖವೇ ಗೋಟು ತೆಂಗಿನಕಾಯಿ ಹಾಗೆ ಉಂಟು.
ಹಾ
ಮತ್ತೆ ನಿನ್ನ ಅಮ್ಮನ ಮಗಳ ಮುಖ ಹೇಗಿದ್ದಿತು?
ಸ್ವಾಮಿ, ನನ್ನ ಅಮ್ಮನ ಮಗಳ ವಿಷಯ ಯಾರು ಹೇಳಿದ್ದು ನಿಮಗೆ?
ನೀನೇ ಹೇಳಿದ್ದು.
ನನ್ನ ಅಕ್ಕನನ್ನು ತಂಗಿಯನ್ನು ನಿಮಗೆ ಕೊಡುವುದಿದ್ರೆ ನನಗೆ ಇಷ್ಟು ಕಷ್ಟ ಉಂಟಾ?
ಅದಷ್ಟೇ ವಿಷಯ. ಹೌದು.
ನನ್ನದಲ್ಲ, ದಿತಿಯಮ್ಮ
ಮತ್ತೆ ದೇವಿಯವರ ಮಗಳು ಹೇಗೋ ಹೆಸರು?
ಮಗಳು ಮಾಲಿನಿ.
ಮಾಲಿನಿ.
ಮಾಲಿನಿ, ನೀವು ಸ್ವಲ್ಪ ಸರಿ ನಿಂತುಕೊಳ್ಳಿ.
ಎಂತ ನೀನು ಯಾಕೆ ಹೀಗೆ ಆಗುವುದು?
ಮಾಲಿನಿ
ಹೆಸರು ನಿನ್ನ ಹಾಗೆ ಆಗುವುದಿಲ್ಲಲ್ಲ.
ಹೆಸರು, ಮಾಲಿನಿ ಹೆಸರು ಹೌದಾ?
ಆ ಆ ಆ ಹೇಗೆ?
ದೊರೆಗಳೇ, ಹುಡುಗಿ ಹೇಗಂತ ಕೇಳ್ತೀರಾ? ಕಣ್ಣು, ಮೂಗು, ಬಾಯಿ, ಕಿವಿ, ಕೈ, ಕಾಲು ಎಲ್ಲ ದೇಹದಲ್ಲೇ ಉಂಟು.
ಉಳಿದವರದ್ದು ಎಲ್ಲಿರುವುದು?
ಅದೆಲ್ಲ ನಾ ಹೇಳುವುದಿಲ್ಲ.
ಆ
ಕೆಲವು ಹುಡುಗಿಯರನ್ನು ನಾನು ನೋಡಿದ್ದೇನೆ.
ಆ
ಕಣ್ಣು ಪೂರ್ವಕ್ಕಿದ್ರೆ ಈ ಕಣ್ಣು ಪಶ್ಚಿಮಕ್ಕೆ, ಕೈ ಹೀಗಿದೆ.
ಆ ನೀನು ತುಂಬಾ ಕಡೆ ಹೋಗಿದ್ದಿ ಅಷ್ಟೇ.
ನೋಡಿದ ಅನುಭವ ಹೌದು.
ಸರಿ,
ಹಾಗಲ್ಲ ದೊರೆಗಳೇ, ಇವಳು ಅಂತಹ ಅಂದವಾದ ಚಂದವಾದ ಹೆಣ್ಣು.
ಅಂತೂ ನನಗೊಪ್ಪುವ ವಧು.
ಪ್ರಾಯವೂ ಹೆಚ್ಚಾಗಲಿಲ್ಲ, ಒಂದು 16 ಸೋಡ.
ಎಷ್ಟಾಯಿತು? ಸಾಕಾಗುತ್ತದ ನೀನು ಹೇಳಿದ್ದು?
ಯಾವುದಕ್ಕೆ 16 ಸೋಡ?
ಏ
ಷೋಡಶ ಪ್ರಾಯ.
ಅದೇ ಸಿಹಿ ಸೋಡದ ಪ್ರಾಯ.
ಅಯ್ಯೋ ಪುಣ್ಯಾತ್ಮ, 16 ವತ್ಸರ ತುಂಬುತ್ತಾ ಇದೆ.
ಅದೇ ನಾನು ಹೇಳಿದ್ದಲ್ವಾ?
ಅದು ನನಗೆ ಗೊತ್ತಿಲ್ವ? ನೀನು ಹೇಳಿದ್ದರಲ್ಲಿ 16 16 ಸೇರಿಸು 32 ಉಂಟು.
ಅಲ್ಲ, ಅಷ್ಟು ಪ್ರಾಯ ಆಗಿದೆ.
ಆ ಆ ಹ್ಮ್
ಅಂದವಾದ ಚಂದವಾದ ಹೆಣ್ಣು. ನಿಮಗೆ
ಎಂತದ್ದು?
ಹೋಗಿ ಹೋಗಿ ನಿಮ್ಮಲ್ಲಿ ಮಾತಾಡ್ತೇನಲ್ಲ ನಾನು, ನನ್ನ ಒಂದು ಅವಸ್ಥೆ ಆಲೋಚನೆ ಮಾಡಿ. ಅಲ್ಲ, ನಾನು ಯಾಕೆ ನಿಮ್ಮಲ್ಲಿ ಮಾತಾಡುದು ಯಾಕೆ?
ಯಾಕೆ?
ನಾನು ಸುಮ್ಮನೆ ಮಾತಾಡಿದ್ದು ಇಷ್ಟು ಹೊತ್ತು.
ಮತ್ತೆ ವಿಷಯ ಏನುಂಟು?
ವಿಷಯ ಬೇರೆ ಉಂಟು. ನಿಮಗೆ ಅಮ್ಮ ಕೈಯಲ್ಲಿ ಕೊಡ್ಲಿಕ್ಕೆ ಹೇಳಿದ್ದಾರೆ.
ಕೂಡಿತೋ ನಿನ್ನಿಂದ?
ಏನು ಅಮ್ಮ, ನಮ್ಮ ಅಮ್ಮ ಹೇಳಿದ್ರೆ ನಿಮಗಲ್ಲ.
ನಿಮಗೆಲ್ಲ ಅಂದ್ರೆ ನನ್ನ ಅಪ್ಪನಿಗೂ ಕೊಡ್ತೀಯ ಅಲ್ವಾ? ಪಾಪಿ ಮಗುನೇ.
ಅಲ್ಲ, ಅದು ಅಲ್ಲಿ ಅದು ಬೇಡ.
ಆ ವಿಷಯವಲ್ಲ.
ಅಲ್ಲ, ನೀನು ಕೊಡುವುದು
ನಾವು ಸಣ್ಣ ಸಣ್ಣ ವಿಷಯಕ್ಕೆ ಅದನ್ನೆಲ್ಲ ತೆಗಿಲಿಕ್ಕಿಲ್ಲ. ಕೆಟ್ಟಿಯಲ್ಲಿ ಇಡಿ, ಕೆಟ್ಟಿಯಲ್ಲಿ.
ಯಾರು?
ಈಗ
ನಿನ್ನ ಈ ಭಾಷೆಯಲ್ಲಿ ಯಾರ್ಯಾರು ಸಾಯ್ಬೇಕಲ್ಲ.
ದಯವಿಟ್ಟು ಬೇಸರಿಸಬೇಡಿ. ಇದರಲ್ಲಿ ವಿಷಯವನ್ನು ಅಕ್ಷರದಲ್ಲಿ ಬರೆದಿದ್ದಾರೆ.
ಆಹಾ, ಯಬ್ಬ,
ಮತ್ತೆ ಮತ್ತೆ ಯಾವುದರಲ್ಲಿ ಬರೆಯುವುದು?
ಎಲ್ಲವರು ಅಕ್ಷರದಲ್ಲಿ ಬರೆಯುವುದಿಲ್ಲ, ಕೆಲವರು ಸರಿ ತಪ್ಪು ಕೂಡಿಸು ಕಳೆ ಇದೆಂತದು
ಮತ್ತೆ ಹೀಗೆ ಇದ್ರು ಅದರ ಮುಂದೆ ಪ್ರಶ್ನೆ ಇರ್ತದೆ, ಅದು ಅಕ್ಷರದಲ್ಲಿ ಇರ್ತದೆ.
ಪ್ರಶ್ನೆ
ಅಲ್ಲ, ಅವ್ರಿಗೆ ಗೊತ್ತುಂಟ ಕೇಳಿ. ಇದೆಂತದು?
ಎಂತದು? ಅಧಿಕ ಪ್ರಸಂಗ. ನನ್ನ ಸ್ಥಾನ ಇದು.
ಆಯ್ತಪ್ಪ, ನಿಮ್ಮ ಜನಗಳು ಅಂತಲೇ ನಾನು ಕೇಳಿದ್ದು.
ನಿನ್ನಲ್ಲಿ ಈಗ ಇಷ್ಟು ವಿಷಯ ತಿಳಿಸಿದ್ದಿ, ಆದರೂ ಕೊಟ್ಟ ಓಲೆಗೆ ಮಾನ್ಯತೆ ಉಂಟು.
ಹೌದು ಪ್ರಭುಗಳೇ,
ನಿನ್ನನ್ನು ಹೀಗೆ ಬಿಡುವುದಿಲ್ಲ.
ಬೇಡ ಬೇಡ, ನನಗದು ಆಗಲೇ ಅಂದಾಜೆ ಆಗಿದೆ. ನಿಮ್ಮ ಜೊತೆಯಲ್ಲಿ ಬರುವಾಗ ನೀವು ಏನಾದರೂ ಮಾಡದೆ ಕಳಿಸುವುದಿಲ್ಲ ಅಂತ ನನಗೆ ನಿಶ್ಚಯವಾಗೊತ್ತು.
ನಿನಗೊಂದು ಸನ್ಮಾನ ಮಾಡಿ.
ಬೇಡ, ನಾನು ನನಗೆ ಸನ್ಮಾನ ಸ್ವೀಕರಿಸುವಂತಹ ಪ್ರಾಯವೂ ಆಗಲಿಲ್ಲ.
ಇಷ್ಟು ಬೇಗ
ಒಂದು ವೇಳೆ ಆದರೂ ಅಷ್ಟು ವರ್ಷ ನಾ ಬದುಕುವುದಿಲ್ಲ ಎನ್ನುವ ವಿಶ್ವಾಸ ನನಗೆ. ಆದ್ರಿಂದ ನನಗಿಂತ ಹಿರಿಯವರೆಲ್ಲ ಇದ್ದಾರೆ, ಅವರಿಗೆಲ್ಲ ಆಗಲಿ, ಅವರೆಲ್ಲ ಹೋಗಲಿ, ಮತ್ತೆ ನಿಮ್ಮ
ಎಂತ ಹೋಗ್ಲಿ ಅಂದ್ರೆ ನಿನಗಿಂತ ಮೊದಲೇ.
ಸನ್ಮಾನ ಆಗಿ ಹೋಗಲಿ ಅವರಿಗೆ.
ಆಗಿ ಹೋಗು, ಒಳ್ಳೆಯದು.
ನೀವು ಎಷ್ಟೇ ಸನ್ಮಾನ ಮಾಡಿದ್ರು ಒಂದು ಶಾಲು, ಎರಡು ತೆಂಗಿನಕಾಯಿ, ಆಮೇಲೆ 4 ಮಾವಿನ ಹಣ್ಣು, ಮತ್ತೆ ಎಂಥದ್ದು ಕರ್ಮವೂ ಇಲ್ಲ,
ಏ,
ನಿನಗೆ ಹಾಗಲ್ಲ,
ಒಂದು ಚಕ್ಕಿ ಮಾಲೆ. ಅದು ಆ ಸನ್ಮಾನಿ ಅಂತ ಕರ್ಮಕ.
ನಿನಗೆ ಬೇರೆಯೇ ಸನ್ಮಾನ ಮಾಡ್ತೇನೆ.
ನನಗೆ ಯಾವ ಸನ್ಮಾನವೂ ದೊರೆಗಳೇ. ಇದರಲ್ಲಿರುವಂತಹ ವಾರ್ತೆಯನ್ನು ಓದಿ ಅಮ್ಮನವರಿಗೆ ಒಂದು
ಎಷ್ಟು ಒಳ್ಳೆ.
ಸರಿಯಾದ ಉತ್ತರ ತಿಳಿಸ್ತೇನೆ.
ಕೊಡಬೇಕು ಎನ್ನುವ ಹಾಗೆ.
ಬ್ರಾಹ್ಮಣರ ಅಗ್ರಹಾರದಲ್ಲಿ ಊಟದ ವ್ಯವಸ್ಥೆ.
ಬ್ರಾಹ್ಮಣರ ಅಗ್ರಹಾರ ಒಳ್ಳೆ ಊಟ.
ಒಳ್ಳೆಯದು,
ಬ್ರಾಹ್ಮಣರ ಊಟ ಅಂತ ಹೇಳಿದ್ರೆ ನನಗೆ ಬಹಳ ಇಷ್ಟ. ನಾನು ಮೊದಲಿಂದಲೂ ಇತ್ತೀಚೆಗಂತೂ ಬ್ರಾಹ್ಮಣರ ಜೊತೆಯಲ್ಲೇ ಇರುವುದು, ಅವರ ಕೂಟದಲ್ಲೇ ಇರುವುದು.
ಒಳ್ಳೆಯದು, ಮಾಡಿ ಹೋಗು, ಒಳ್ಳೆಯದು ಇರುವುದು.
ಆದರೆ ಒಂದು ಅಡುಗೆ ಭಟ್ರು ಯಾರು?
ಅಡುಗೆ ಭಟ್ರು ಪುಟ್ಟಣ್ಣಯ್ಯ.
ಹೌದಾ? ಒಳ್ಳೆ ಅಡುಗೆ ಭಟ್ರ, ಸಾರು ಒಳ್ಳೇದು ಮಾಡ್ತಾರೆ, ಕೊತ್ತಂಬರಿ ಸೊಪ್ಪು ಹಾಕ್ತಾರೆ.
ಒಳ್ಳೆ ಅಡುಗೆ, ಒಳ್ಳೆಯದು ಮಾಡ್ತಾರೆ.
ಒಮ್ಮೆ ನೋಡುವರೆ ಹೋಗಿ ಇಲ್ಲಿ ಅಂತ ಕೇಳು.
ನಾವು ನಾವು ಮಾತಾಡುವಾಗ ನಿಮಗೆ ಏನು ಸಮಸ್ಯೆ?
ಅವರು ನಮ್ಮ ಅಡುಗೆ ಭಟ್ರು.
ಕೊತ್ತಂಬರಿ ಸೊಪ್ಪು ಹಾಕ್ತಾರ?
ಹಾಕ್ತಾರೆ.
ಎಂತ ಒಂದು ಸಾರಿಗೆ ಕೊತ್ತಂಬರಿ ಸೊಪ್ಪು ಹಾಕುವಂತ ಭಟ್ರು ಎಂತ ಕರ್ಮದ ಭಟ್ರು ಅವರು. ಒಂದು ಸಾರನ್ನು ಮೂಸು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಾಸನೆ ಬರ್ತದೆ. ಅದನ್ನು ಹೇಗೆ ತಿಂತಾರಪ್ಪ?
ಇಲ್ಲೇ ಬಾ.
ಏನು?
ಅದು ನನ್ನಲ್ಲಿ ಪ್ರಶ್ನಿಸುವುದಲ್ಲ, ಹೋಗು ಅಡುಗೆ ಭಟ್ರಲ್ಲಿ ಕೇಳು.
ಬ್ರಾಹ್ಮಣರ ಅಗ್ರಹಾರದಲ್ಲಿ ಊಟವೇ ಮಾಡಲಾರೆ.
ನಡೆ.
ಇದು ಹಾಗಾದ್ರೆ ನಾನು ಹೊರಡು.
ಏನಾದರೂ.
ನೀನು ಇಲ್ಲಿ ಊಟ ಮಾಡುವುದಿಲ್ಲ, ನಿನಗೆ ಊಟಕ್ಕೆ ಜಾಗ ಬೇರೆ ಉಂಟು ಅಂತ ಗೊತ್ತಾಯಿತು.
ಅಲ್ಲ, ನೀವು ಹಾಗೆಲ್ಲ, ನಾನು ಪ್ರಾಮಾಣಿಕ, ನಾನು ಮತ್ತೊಬ್ಬರ ಕೈಯಿಂದೆಲ್ಲ ತಗೊಳ್ಳುದಿಲ್ಲ ನಾನು. ನೀವು ಸುಮ್ಮನೆ ಇಲ್ಲ, ನೀವು ಸುಮ್ಮನೆ ಇದು ಮಾಡಬೇಡಿ ನೀವು.
ಆಚೆ ತಿರುಗು. ಹೋಗು. ಸರಿ.